ಸರ್, ಉತ್ತಮವಾಗಿ ಕೆಲಸ ಆಗಿದೆ. ನಮ್ಮ ಸವಳಂಗ ರಸ್ತೆಯಲ್ಲಿರುವ ಫ್ಲೈಓವರು, ಸೋಮನಕೊಪ್ಪ ಕಾಶಿಪುರದಲ್ಲಿರೋದು ಫ್ಲೈಓವರ್ ಬೇಗ ಓಪನ್ ಆಯಿತು. ಆದರೂ ಇದೂ ನೋಡಿದ್ರೆ ಭಾಳ ಕೆಲಸ ಇತ್ತು ಅಂತ ಅನಿಸ್ತಾ ಇತ್ತು. ಇಷ್ಟು ಬೇಗ ಓಪನ್ ಆಗುತ್ತೆ ನಮ್ಮ ಅನಿಸಿಕೆನೇ ಇರಲಿಲ್ಲ. ಸಂಸದ್ ರಾಘವೇಂದ್ರ ಅವರು ಭಾಳ ಶ್ರಮ ಪಟ್ಟಿದ್ದಾರೆ, ಭಾಳ ಬೇಗ ಕೆಲಸ ಆಗಿದೆ. ನಮ್ಮ ಕನಸು ಇದು, ಫ್ಲೈಓವರಲ್ಲಿ ಓಡಾಡಬೇಕಂದ್ರೆ ನಮ್ಮ ಒಂದು ಕನಸು ಇತ್ತು. ಯಾಕಂದರೆ ಇಲ್ಲಿರೋ ಟ್ರಾಫಿಕ್ಕು, ಒಂದು ಸಲ ಟ್ರೈನ್ ಹೋದರೆ ಕಡಿಮೆ ಅಂದ್ರೂ 15 ನಿಮಿಷ ವೇಟ್ ಮಾಡಬೇಕಾಯಿತು. ಇಲ್ಲಿರೋ ಕಾಲೇಜ್ಗಳು, ಇಲ್ಲೆಲ್ಲ ಓಡಾಡೋಕೆ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾಯಿತ್ತು ಸರ್. ಮತ್ತು ಬೆಳಗ್ಗೆ ಎದ್ದು ಬಿಸ್ನೆಸ್ಸಿಗೆ ಹೋಗ್ಬೇಕಂದ್ರೆ ಬೆಳಗಿನ ಜಾವ ಭಾಳ ತೊಂದರೆ ಆಗ್ತಿತ್ತು. ಫ್ಲೈಓವರ್ ಆಗಿರೋದು ನಮಗೆ shivamogga ನಗರದವರಿಗೆ ಭಾಳ ಸಂತೋಷ ಆಗಿದೆ. ಆದರೆ ನಾವು ಇಟ್ಟಿರೋ ಹೋಪ್ ಅಂದರೆ ಎಷ್ಟು ಬೇಗ ಆಗಿದೆ ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಬೇಗ ಸಂಸದ್ ರಾಘವೇಂದ್ರ ಅವರು ಕೆಲಸ ಮಾಡಿದ್ದಾರೆ ಸರ್. ಧನ್ಯವಾದಗಳನ್ನು ಅರ್ಪಿಸ್ತೀವಿ ಸರ್. ಈಗ ಮುಂದೆ ಬರೋ ಚುನಾವಣೆಯಲ್ಲಿ ರಾಘವೇಂದ್ರ ಅವರಿಗೆ ಬೆಂಬಲ ಕೊಡಬೇಕಂತ ನಮ್ಮೆಲ್ಲ ಅನಿಸಿಕೆ ಇದೆ. ಖಂಡಿತ ಒಳ್ಳೆ ಕೆಲಸ ಆಗಿದೆ ಸರ್.
ಈ ಫ್ಲವರು ಮಾಡಬೇಕಂತ ಹೇಳಿ MP ಅವರ ಗಮನಕ್ಕೆ ಬಂದಾಕ್ಷಣದಿಂದನೂ ಇಂಥ ದೊಡ್ಡ ಫ್ಲವರು shivamogga ದ ಇತಿಹಾಸದಲ್ಲೇ ಅಲ್ಲ, ನಾವು ಬೆಂಗಳೂರಲ್ಲಿ ಹೋದಾಗ ನೋಡಬೇಕಿತ್ತು, ನಾವು ಫ್ಲವರ್ ಮೇಲೆ ಹೋಗ್ತಿದ್ದೀವಿ ಅಂತ ಹೇಳಿ. ಇಂಥ ಒಂದು ಫ್ಲವರು ಶ್ರಮಪಟ್ಟು BV Raghavendra ಅವ್ರು ಮಾಡಿದ್ದಾರೆ. ಅವರಿಗೆ shivamogga ದ ಜನತೆ ಪರವಾಗಿ ಮತ್ತು ಇಲ್ಲಿರೋ ಎಲ್ಲ ನಾಗರಿಕ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಇವತ್ತು ಹಾಕಿ ಫ್ಲವರ್. ಇಲ್ಲಿ ವಿಶೇಷವಾಗಿ ನಾನು ಹೇಳಬೇಕಂತ ಹೇಳಿದ್ರೆ ಕಾಲೇಜಿದೆ ಇವತ್ತು. ಒಂದು ಕಾಲೇಜಿಗೆ ಹೋಗ್ಬೇಕಂದ್ರೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಇಲ್ಲಿ ವೆಯ್ಟ್ ಮಾಡಬೇಕಿತ್ತು. ಆ ತೊಂದರೆ ಅಲ್ಲಿ ಯಾರು ಅನುಭವಿಸ್ಯಾರ ಅವರಿಗೆ, ಅವ್ರು ಇವತ್ತು ಭಾಳ ಸಂತೋಷದಿಂದ ಇವತ್ತು ಅವ್ರು ಇದಾರಂತ ಹೇಳೋದಕ್ಕೆ ನಾನು ರಾಘವೇಂದ್ರ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ನಾವಲ್ಲ, ಇಡೀ ಇಲ್ಲಿರೋ ನಾಗರಿಕರು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಇಂಥ ಒಂದು ಫ್ಲವರ್ ಕೊಟ್ಟಿಯಾರಲ್ಲ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ವಿಶೇಷವಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಇಡೀ shivamogga ಜಿಲ್ಲೆಯ ನಾಗರಿಕ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಉಳಿದಿರೋ ಕೆಲಸ ಆದಷ್ಟು ಬೇಗ ಆಗಿ ಇದನ್ನು ಉದ್ಘಾಟನೆ ಆಗಬೇಕಂತ ಹೇಳಿ ನಮ್ಮ ವಿನಂತಿ.
ಈ ಫ್ಲೈಓವರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಏನಪ್ಪ ಅಂದರೆ ಸ್ವಲ್ಪ ಲೇಟಾಗಿ ಆಗ್ತಾಯಿದೆ. ತುಂಬ ನಮ್ಮ ನಗರಕ್ಕೆ, ಆಮೇಲೆ ಹೊಂದಿಕೊಂಡಂಥ ಹನುಮಂತನಗರ ಹಾಗೂ ರವೀಂದ್ರನಗರಕ್ಕೆ ತುಂಬ ನಮಗೆ ಓಡಾಡೋಕ್ಕೆ ಇದಕ್ಕೆ ತೊಂದರೆ ಆಗಿತ್ತು. ಆದರೆ ಈಗ ಮೊನ್ನೆ ಒಂದು 2 ದಿನದ ಹಿಂದೆ ಓಪನ್ ಮಾಡಿದ್ರು ಮೇಲ್ಗಡೆ ರೋಡು. ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗೇ ಅನ್ನಿಸ್ತು. ಎಲ್ಲ ವೆಹಿಕಲ್ಗಳು ಯಾವುದೇ ರೀತಿ ಅಡೆತಡೆ ಇಲ್ಲದೆ ಚೆನ್ನಾಗಿ ಹೋಗ್ತಾಯಿದೆ. ಫ್ಲೈಓವರ್ ಮಾತ್ರ ತುಂಬ ಚೆನ್ನಾಗೇ ಕಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ನಾವೇ ಕಣ್ಣಾರೆ ನೋಡಿದ್ದೀವಿ. ಕಾಂಕ್ರೀಟ್ ಮಾತ್ರ ತುಂಬ, ನಾವು ಮನೆಗೆ ಸ್ಪೆಷಲಾಗಿ ಅಂಥ ಕಾಂಕ್ರೀಟ್ ಹಾಕ್ಸಲ್ಲ, ಅಂಥದ್ದನ್ನೆಲ್ಲ ಬೆಲೆ ಯಾವುದೇ ರೀತಿ ಅಮೌಂಟನ್ನು ಯೋಚನೆ ಮಾಡದೆ ತುಂಬ ಕ್ವಾಲಿಟಿಯಾಗಿ ಕಟ್ಟಿದ್ದಾರೆ ಮಾತ್ರ. ಇನ್ನೂ ಎಷ್ಟು ವರ್ಷ ಆದರೂ ಏನಾಗಲ್ಲ. ನಮ್ಮ ಕಾರ್ಪೊರೇಟ್ರು ಶ್ರೀ ಆಮಾ ಪ್ರಕಾಶ್ ಅವರು ಅಂತ ಮತ್ತು ಮೇಡಮ್ಮು ಶ್ರೀ ಆರತಿ ಆಮಾ ಪ್ರಕಾಶ್ ಅವರು ಅಂತ, ಅವರಿಬ್ಬರು ನಮ್ಮ ಅಕ್ಕಪಕ್ಕ ರಸ್ತೆಗಳಿಗೆ ಏನೇನು ಬೇಕೋ ಅವ್ರ ಕಡೆಯಿಂದ, ಫ್ಲೈಓವರ್ ಕಡೆಯಿಂದ ಅದನ್ನು ಹೇಳಿ ಮಾಡಿಸ್ಕೊಟ್ರು. ಅವರು ಸಾಯಿ ಸರ್ ಅಂತೇಳಿ ಫ್ಲೈಓವರ್ ಕಡೆಯಿಂದ, ಆಮೇಲೆ ಆನಂದ್ ಸರ್ ಅಂತೇಳಿ ರೈಲ್ವೆ ಅವರು ರಾಜ್ಕುಮಾರ್ ಅಂತ ತುಂಬ ಸಹಕಾರ ಕೊಟ್ಟು ಈ ಒಂದು ಫ್ಲೈಓವರನ್ನು ಚೆನ್ನಾಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಯಾವುದೇ ರೀತಿ ಇವಾಗಂತೂ ಯಾವ ಟ್ರಾಫಿಕ್ ಇಲ್ಲ. ಆಮೇಲೆ ನಮ್ಮ ಏರಿಯಾದಿಂದ ರವೀಂದ್ರನಗರಕ್ಕೆ ಹೋಗೋಕ್ಕೆ ಒಂದು ಇದನ್ನು ಕೇಳಿದ್ವಿ, ನಮಗೆ ಮಾತ್ರ ಒಂದು ಸ್ಪೆಷಲಾಗಿ ಮಾಡಿಕೊಡಿ ಅಂತ. ಅದನ್ನು ಮಾಡಿಕೊಡ್ತೀವಿ ಅಂತೇಳಿ ಸನ್ಮಾನ್ಯ ಶ್ರೀ BY Raghavendra ಅವ್ರ ಸಮ್ಮುಖದಲ್ಲೇ ಒಪ್ಕೊಂಡು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ.
ಆಗಿದ್ದು ನಮ್ಗೆ ತುಂಬ ಅನುಕೂಲ ಆಗಿದೆ. ಮುಂಚೆ ತುಂಬ ಟ್ರಾಫಿಕ್ ಆಗೋದು, ಅದರಿಂದ ನಮ್ಮ ತುಂಬ ಅನುಕೂಲ ಆಗಿದೆ. ಬಟ್ ಏನು ಅಂದರೆ ಫ್ಲೈಓವರು ಪೂರ್ತಿ ನಮಗೆ ಇಲ್ಲಿ ತುಂಬ ಧೂಳು ಆಗ್ತಾಯಿದೆ. ಅದು ಫಿನಿಶ್ ಆಗಬೇಕು, ಸರ್ವಿಸ್ ರೋಡು ಪ್ರತಿಯೊಂದು ಆಗಬೇಕು, ಸರ್ಕಲ್ ಆಗಬೇಕು. ಇಲ್ಲಾಂದರೆ ತುಂಬ ಹೆವಿ ಟ್ರಾಫಿಕ್ ಆಗುತ್ತೆ, ತುಂಬ ತೊಂದರೆನೂ ಆಗುತ್ತೆ, ತುಂಬ ಆ್ಯಕ್ಸಿಡೆಂಟ್ಗಳು ಆಗ್ತವೆ.
ಇಲ್ಲಿ ಫ್ಲೈಓವರ್ ಆಗಿರೋದ್ರಿಂದ ಮೊದಲು ಫುಲ್ಲು ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. ಈಗ ಫ್ಲೈಓವರ್ ಆಗಿ ತುಂಬ ಅನುಕೂಲ ಆಗಿದೆ. ಆಮೇಲೆ ಇಲ್ಲಿ ಹೇಳ್ಬೇಕಂದ್ರೆ ಈಗ ಇಲ್ಲಿವರೆಗೂ ತೊಂದರೆ ಆಯಿತು ನಮಗೆ ಇಲ್ಲಿ ಬಿಸ್ನೆಸ್ ಎಲ್ಲ ಸ್ವಲ್ಪ. ಈಗ ಬಿಸ್ನೆಸ್ಸು ಮುಂದೆ ಚೆನ್ನಾಗ್ಬೋದು ಅಂದ್ಕೊಂಡಿದ್ದೀವಿ. ಒಟ್ಟು ಸಾರ್ವಜನಿಕರಿಗೂ ತುಂಬ ಅನುಕೂಲ ಆಯಿತು.
ಫ್ಲೈಓವರ್ ಬಗ್ಗೆ ಹೇಳಬೇಕು ಅಂತಂದರೆ ಇದು ಭಾಳ ಬೇಗನೆ ಆಗಬೇಕಾಗಿತ್ತು, ಭಾಳ ಅವಶ್ಯಕತೆ ಇತ್ತು. ಬಟ್ 2 ವರ್ಷ 2.5 ವರ್ಷ ಆದರೂ ಇನ್ನೂ ಮುಗ್ದಿಲ್ಲ, ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಇದು ಬೇಗ ಮುಗಿದ್ರೆ ಸಾರ್ವಜನಿಕ ಅನುಕೂಲ ಆಗ್ತಾಯಿತ್ತು. ಏನಾಗುತ್ತೆ ಅಂತಂದರೆ ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ದೂರ, ಒಂದು 2 ಕಿಲೋಮೀಟ್ರ್ ದೂರ ಬಳಸ್ಕೊಂಬರ್ಬೇಕು. ಅಲ್ಲಿರೋ ಒಂದು ಬಳಸ್ಕೊಂಬರ್ಬೇಕಾದ್ರೆ ಅಲ್ಲಿ ಎಕ್ಸ್ಟೆನ್ಷನ್ಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ. ಆದಷ್ಟು ಬೇಗ ಮುಗಿಸಿ ಇದೊಂದು ಡಿವೇಷನ್, ಇದನ್ನು ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಬೇಗ ಮಾಡಿ ಮುಗಿಸಿದ್ರೆ ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗುತ್ತೆ.
ಇದು ಸಾರ್ವಜನಿಕರಿಗೆ ಫ್ಲೈಓವರ್ ಅವಶ್ಯಕತೆ ಇದೆ. ಬಟ್ ಸಾರ್ವಜನಿಕರಿಗೆ ಎಲ್ಲರಿಗೂ ಇದು ಫ್ಲೈಓವರ್ ಓಪನ್ ಆದಮೇಲೆ ಅನುಕೂಲ ಆಗತ್ತೆ, ಅವ್ರು ಮೇಲ್ಗಡೆನೇ ಓಡಾಡ್ತಾರೆ. ಆದರೆ ನಾವಿಲ್ಲಿ 30-40 ವರ್ಷದಿಂದ ಇದ್ದಂಥ ವ್ಯವಹಾರಸ್ಥರು ಮನೆಯವರಿಗೆ ಮಾತ್ರ ಭಾರಿ ಅನಾನುಕೂಲ ಆಯಿತು. ಅನಾನುಕೂಲ ಅಂದರೆ ಇಲ್ಲಿ ಯಾರು ಜನಗಳು ಓಡಾಡೋದು ಸಂಖ್ಯೆನೂ ಕಮ್ಮಿ ಆಯಿತು. ಹಾಗಾಗಿ ವ್ಯವಹಾರಗಳು ಎಲ್ಲವೂ ಇಡೀ ಸವಳಂಗ ರೋಡಲ್ಲಿ ಆ ಕಡೆ ಈ ಕಡೆ ಸ್ಥಗಿತಗೊಂಡಿದ್ದಾವೆ. ನಮಗೆ ಪರಿಹಾರ ಸಹಿತನೂ ಇವರು ಹಿಂದೆ ಇದ್ದ DC ಅವರು ಇಲ್ಲಿ ಏನಿದೆ SR value ಒಂದು ಪಟ್ಟು ಪ್ಲಸ್ ಅದಕ್ಕೆ ಒಂದು ಪಟ್ಟು ಸೇರಿಸ್ಕೊಡ್ತೀನಿ ಅಂದರು. 2,500 SR value ಇದ್ದರೆ 5,000 ರೂಪಾಯಿ. ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ 10,000 ರಿಂದ 12,000 ರೂಪಾಯಿ ನಡೀತಾ ಇತ್ತು. ಆದರೆ ಯಾರೂ ಇದನ್ನು ಸಹ ಗಮನಕ್ಕೆ ತೊಗೊಳ್ಳಿಲ್ಲ. ನಮಗೆ ತೊಗೊಂಡು ನಮಗೆ ಅವ್ರು ಏನು ಸರ್ಕಾರದಿಂದ ಕೊಡಬೇಕಾಗಿದ್ದು ಮಾತ್ರ ಪರಿಹಾರ ಕೊಟ್ಟರು. ಇದರಿಂದ ಇಲ್ಲಿ ಇದ್ದವರಿಗೆ ಅನ್ಯಾಯ ಆಯಿತು. ಮತ್ತು ಒಂದು ದಿನಕ್ಕೆ ಮಾತ್ರ ಅವ್ರು ಕೊಟ್ಟಿರೋದು ಒಂದು ಸಾರಿ ನಮಗೇನು ಪರಿಹಾರ ಅಂತ ಕೊಟ್ಟಿರೋದು, ಪ್ರತಿ ದಿನಕ್ಕೆಲ್ಲ ವರ್ಷಕ್ಕೆಲ್ಲ. ಈ ಪ್ರತಿ ವರ್ಷ ಇನ್ನು ನಾವಿಲ್ಲಿರೋರು ಎಲ್ಲ ಅನುಭವಿಸ್ಬೇಕಾಗತ್ತೆ. ಈಗ ಬಾಡಿಗೆಯಿಂದ ಜೀವನ ಮಾಡ್ತಾಯಿದ್ರಿಲ್ಲ ಹಲವಾರು ಜನ, ಎಲ್ಲ ರಿಟೈರ್ಡ್ ಆದವರು. ಅವರೆಲ್ಲರೂ ಇಲ್ಲಿಂದ ಬಿಟ್ಟು ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋದ್ರು ಅವರು. ಇಲ್ಲಿಂದ ನೀವು ನೋಡ್ತಾ ಹೋಗಿ, ಈಗ ನಮ್ಮದು ಬಳಕೆ ಮಂಡಿ ಪಕ್ಕಕ್ಕೊಂದು ನರ್ಸಿಂಗ್ ಹೋಮು, ಅದ್ರ ಪಕ್ಕ ಮುಂದೆ ನೋಡ್ತಾ ಹೋಗಿ ಎಲ್ಲ ಹಂಪೆ ಆದಂಗಾಗಿದೆ, ಒಡೆದೋಗಿ ಶಿಥಿಲಗೊಂಡಿರುವಂಥ ಜಾಗ ಆದಂಗಾಗಿದೆ. ಯಾರೂ ವ್ಯವಹಾರಸ್ಥರು ಬರ್ತಿಲ್ಲ, ಎಲ್ಲರೂ ಬಿಟ್ಟು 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 ಹೋಗ್ತಾ ಇದ್ದಾರೆ. ಮೊದಲು ಇಂಪಾರ್ಟೆಂಟ್ ಅಂದರೆ ಮೇಲ್ಗಡೆ ಹತ್ತಕ್ಕಿಂತ ಮುಂಚೆ ಸರ್ವಿಸ್ ರೋಡ್ ಇಂಪಾರ್ಟೆಂಟ್ ಜನಗಳಿಗೆ.
ಯಾವುದು ಲೋಕಲ್ನರಿಗೆ. ಆ ಸರ್ವಿಸ್ ರೋಡೇ ಮುಖ್ಯವಾಗಿ ಆಗಿಲ್ಲ. ಇನ್ನೂ ಎರಡು ಅಂಡರ್ ಪಾಸ್ ಆಗತ್ತೆ ಅಂದರೆ ಅಂಡರ್ ಪಾಸ್ ಅರ್ಧಂಬರ್ಧಂ ನಿಂತೋಗಿದೆ. ಅದು ಯಾವ ಮುಗಿತೆ ಅಥವಾ ಈಗ ಮೇಲ್ಗಡೆ ಜನ ಓಡಾಡೋಕ್ಕಾದ್ಮೇಲೆ ಇದನ್ನು ನಿರ್ಲಕ್ಷ್ಯ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆದಮೇಲೆ ಇಲ್ಲಿಂದ ನೆಕ್ಸ್ಟ್ ಸರ್ಕಲ್ ಆಗಬೇಕು, ಹುಸೇನ್ ಸರ್ಕಲ್ಲು. ಈ ಸರ್ಕಲ್ ಆಗಿಲ್ಲ ಅಂತ ಹೇಳಿದ್ರೆ ಭಾರಿ ಜನಕ್ಕೆ ತೊಂದರೆ ಆಗುತ್ತೆ. ಏನಿಲ್ಲ, ಈಗ ಆ್ಯಕ್ಚುಲಾಗಿ ಇದನ್ನು 15 ತಿಂಗಳಿಂದ 18 ತಿಂಗಳಿಗೆ ಮಾಡ್ತೀವಿ ಅಂತ ನಮ್ಮ ಹತ್ರ ಇದನ್ನು ಕೊಟ್ಟಿದ್ದರು. ಇದು 2 ವರ್ಷ ಆಗೋಯ್ತು. ಆಮೇಲೆ ಈ ಅಧಿಕಾರಿಗಳು ಈ ಸರ್ವಿಸ್ ರೋಡು ಮತ್ತು ಸರ್ಕಲನ್ನು ತಕ್ಷಣದಲ್ಲಿ ಮಾಡಬೇಕು. ಆ್ಯಕ್ಚುಲಾಗಿ ಸರ್ಕಲ್ ಬೇಕೇ ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವೀಗ ನೋಡಿ, ಈಗ ನೀವು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ, ಇದನ್ನು ಓಪನ್ ಮಾಡಿದ ಕೂಡಲೇ ಬಂದು ನೋಡಿ ನೀವು ಮಾಧ್ಯಮದವರು, ಮೇಲ್ಗಡೆಯಿಂದ ಫ್ಲೇವರ್ಲಿ ಓಡಾಡ್ತಾರೆ. ಆ ಕಡೆ ಈಗ ಏನು ರೈಲ್ವೆ ಸ್ಟೇಷನ್ ಕಡೆ ಹೋಗೋರಿಗೆ ಜಾಗನೇ ಇಲ್ಲ ಆಗತ್ತೆ ಇವ್ರು ಓಡಾಡ್ತಾಯಿದ್ರೆ. ಇಲ್ಲ ಅವರು ವಿನೋಬನಗರ ಮತ್ತು ಈ ರೈಲ್ವೆ ಓಡಾಡೋಕ್ಕೆ ಸ್ಟಾರ್ಟ್ ಆದರೆ ಫ್ಲೇವರ್ ಅಲ್ಲೇ ಜಾಮ್ ಆಗುತ್ತೆ, ಮೇಲೆ ಇದ್ದವನು ಮೇಲೆ ಇರ್ತಾನೆ. ಅದ್ರ ಬಗ್ಗೆ ಏನಂತ ಇದು ಆ್ಯಕ್ಚುಲ್ ಜನಗಳಿಗೆ ಅನುಕೂಲ ಆಗ್ಬೇಕು ಬಿಟ್ಟರೆ ಅಷ್ಟೊಂದು ಅನುಕೂಲ ಆಗತ್ತೆ ಅಂತ ನನಗೇನೋ ಅನಿಸ್ತಾ ಇಲ್ಲ. ಇದು ಇದರಿಂದ ಭಾರಿ ತೊಂದರೆ ಆಗ್ಬೋದೇನೋ ಅಂತ ಕಾಣ್ತಾ ಇದೆ ಇದು. ಅದನ್ನು ನೀವು ನಾನು ಹೇಳೋದ್ಕಿಂತ ಮುಂಚೆ ಇನ್ನೊಂದು 3 ದಿನಕ್ಕೆ ಓಪನ್ ಮಾಡ್ತಾರಂತಿದು. ಓಪನ್ ಮಾಡಿದಾಗ ತಾವು ಇದು ಅನುಕೂಲ ಆಗತ್ತೆ ಅನುಕೂಲ ಆಗಲ್ಲ ಅನ್ನೋದು ತಾವೇ DCಗೂ.
ಜನನೂ ಸ್ಪಂದಿಸ್ತಾ ಇಲ್ಲ ಇಲ್ಲಿ. ಜನನೂ ಸ್ಪಂದಿಸ್ಬೇಕು. ಜನ ಓಡಾಟ ಗಾಡಿಗಳೆಲ್ಲ ಅಲ್ಲಿ ಕೊಟ್ಟಿದ್ದಾರೆ ಡೈವರ್ಷನು. ಆದರೆ ಕಾರು ಬೈಕು ಎಲ್ಲ ಇಲ್ಲಿ ಬರ್ತವೆ, ಅವರಿಗೂ ಕೆಲಸ ಮಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಕೆಲಸ ಏನು ತುಂಬ ಡಿಲೇ ಅಂತ ಹೇಳ್ತಾ ಇಲ್ಲ. ಆದರೆ ಏನಪ್ಪ ಅಂದರೆ ರಾಘಣ್ಣವರು ಎಲ್ಲ ಬಂದು ಮೂರು ಮೂರು ಸರಿ ನೋಡ್ಬಿಟ್ಟು ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಟ್ಟೋಗಿದ್ದಾರೆ ರಾಜ್ಕುಮಾರ್ ಸರಿಗೆ ಅವರಿಗೆಲ್ಲ. ಆದರೆ ಇವ್ರು ಹೇಳ್ತಾ ಇರೋದೇನೆಂದರೆ ವೆಹಿಕಲ್ ಓಡಾಡೋದ್ರಿಂದ ನಮಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಕೆಲಸ ಬೇಗ ಮುಗಿಸ್ಕೊಡ್ರಿ ಅಂತ ನಾವು ಕೇಳ್ತಾಯಿದ್ದೀವಿ ಸಾರ್ವಜನಿಕರು. ಮೊನ್ನೆ ರಾಘಣ್ಣವರು ಬಂದು ಎಲ್ಲ ಮಾಡಿ ಹೇಳಿ ಹೋಗಿದ್ದಾರೆ. ಸರ್ವಿಸ್ ರೋಡೊಂದು ಸಮಸ್ಯೆ ಆಗಿದೆ, ಅಷ್ಟು ಬಿಟ್ಟರೆ ಇನ್ನೆಂಥ ಪ್ರಾಬ್ಲಮ್ ಏನಿಲ್ಲ. ಯಾಕೆಂದರೆ ಈಗ ಆಗಲೇ ಇನ್ನೊಂದು 15-20 ದಿವಸ ತಿಂಗಳೊಳಗಡೆ ಕೆಲಸ ಎಲ್ಲ ಮುಗಿದೋಗತ್ತೆ. ಬಿಸ್ನೆಸ್ಸು ಆಲ್ಮೋಸ್ಟು ಎಲ್ಲ ಕಡೆಯೂ ಡೌನೇ. ಅದರಲ್ಲಿ ನಮ್ಮದಂತೂ ಫುಲ್ಲು ಮಲಗ್ದಂಗೆ ಲೆಕ್ಕ. ನಮಗೇನಪ್ಪ ಅಂದರೆ ಇನ್ನೊಂದು ತಿಂಗಳೊಳಗಡೆ ಎಲ್ಲ ಮಾಡಿಕೊಟ್ರೆ ಅನುಕೂಲ ಅಂತ.